ನಿನ್ನ ಮತ್ತು ನಿನ್ನ ಕುಟುಂಬದ ರಾಸಲೀಲೆಗಳು ನನ್ನ ಹತ್ರ ಇದಾವೆ ಇಲ್ಲಿ. ಆದ್ರೆ ನಾನು ಒಂದೇ ಒಂದು ಕಾರಣ ತಿಳ್ಕೊಳ್ತೀನಿ ನಾನು ನಿಮಗೆ, ದೇವೇಗೌಡರ ಮೇಲಿರುವಂತ ಗೌರವ, ಕುಮಾರಸ್ವಾಮಿ ಮೇಲಿರುವಂತ ಅಭಿಮಾನಕ್ಕಾಗಿ ನಾನಲ್ಲಿ ಅದನ್ನು ನಾನು ಬಿಡುಗಡೆ ಮಾಡಿಲ್ಲ. ನಾನಲ್ಲಿ ಇವತ್ತು ನನ್ನನ್ನು ನೀನು ವೇದಿಕೆ ಮೇಲೆ ನಿಂತ್ಕೊಂಡಲ್ಲಿ ನಮ್ಮ ನಾಯಕರಿಗೆ ಡರ್ಟಿ ಫೆಲೋ ಅಂತ ಕರಿತೀಯಲ್ಲ, ಡರ್ಟಿ ಫೆಲೋ ಅಂತ ಕರೆದಲ್ಲ ಅಲ್ಲಿ. ಡರ್ಟಿ ಫೆಲೋ ಅಂದ್ರೆ ಅರ್ಥ ಏನು? ಲಜ್ಜೆ ಕೆಟ್ಟವನು ಅಂತ. ನಿನ್ ಮಗ ಯಾಕೆ ಹೋಗ್ಬಿಟ್ಟು ಕೋರ್ಟ್ ಸ್ಟೇ ತಗೊಂಡ ಇಲ್ಲಿ? ಏನಕ್ಕೆ ಕೋರ್ಟ್ ಸ್ಟೇ ತಗೊಂಡದ್ದು? ಏನಕ್ಕಿದು? ಯಾರ ಮೇಲೆ ಕೋರ್ಟ್ ಸ್ಟೇ ತಂದದ್ದು ಇದು? ಕರ್ನಾಟಕ ರಾಜ್ಯದಲ್ಲಿರುವ ಪ್ರತಿಯೊಂದು ಮಾ- ರಾಷ್ಟ್ರೀಯ ಮಾಧ್ಯಮಗಳು, ರಾಜ್ಯ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳು, ಟ್ವಿಟರ್ಗಳು, ಫೇಸ್ಬುಕ್ಗಳು ನನ್ನ ಅಶ್ಲೀಲ ಚಿತ್ರಗಳನ್ನ ಬಿಡುಗಡೆ ಮಾಡಬಾರ್ದು ಅಂತೇಳಿ. ನಾನ್ ಲಜ್ಜೆಗೆಟ್ಟವನು, ನೀವು ಲಜ್ಜೆಗೆಟ್ಟವರು. ಯಾರು ಲಜ್ಜೆಗೆಟ್ಟಿರೋರು? ತಾಕತ್ತಿದೆಯಾ ನಿಮ್ಗೆ? ಬರ್ರಿ ಅಣ್ಣನ ಆತ ಇನ್ನ ಸ್ವಲ್ಪ ದೊಡ್ಡ ಡಿಸ್ಪ್ಲೇ ಬೋರ್ಡ್ ಹಾಕತ್ತೀನಿ ನಾನಲ್ಲಿ. ವಿಡಿಯೋ ಪ್ಲೇ ಮಾಡ್ತೀನಿ. ಕೇಸ್ ರೆಕಾರ್ಡ್ ಆದ ತಕ್ಷಣ ಅದರಲ್ಲಿ. ಯಾರ ಬಗ್ಗೆ ಮಾತಾಡ್ತಾ ಇದೀಯ ನೀನು? ಗೌರವದಿಂದ ಬದುಕಿದ್ರೆ ಸರಿ ರೇವಣ್ಣ. ಗೌರವ ಬಿಟ್ಟು ನೀ ಈ ಮೀಸಲಾತಿ ಕೆಲಸ ಮಾಡಿದ್ರೆ ಪರಿಣಾಮ ಬೇರೆ ಆಗ್ತದಲ್ಲಿ. ಇದು ಕೊನೆಯ ಎಚ್ಚರಿಕೆ ಸಂದೇಶ ನಿನಗೆ. ಅದು ಯಾರು ಕಳಿಸಿದ ನನ್ನ ಪಂಚಾಯತಿಗೆ ಕೇಸ್ ವಾಪಸ್ ತೆಗಿ ಅಂತ ಹೇಳಿ? ಯಾರು ಈ ಬಕೆಟ್ ಇಡ್ತಾರೆ ಇವತ್ತು? ಪೂರ್ಣಚಂದ್ರ ಅಂತ ಅಡ್ವೊಕೇಟ್. ಅದೇ ಪೂರ್ಣಚಂದ್ರ ಮತ್ತೆ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ನಾಗರಾಜು ನನ್ನ ಮನೆಗೆ ಬರ್ಲಿಲ್ಲ ಅಂತ ಬರ್ಲಿಲ್ವಾ? ಕೇಸ್ ವಾಪಸ್ ತೆಗಿ, ಇಷ್ಟು ಕೋಟಿ ಕೊಡ್ತೀವಿ ಅಂತ ಹೇಳಿ ಸಾಕ್ಷಿ ಬೇಕಾ ನಿಮ್ಗೆ? ನೀನ್ ದಡ್ಡ ಇರ್ಬೋದು, ನಾನ್ ದಡ್ಡ ಅಲ್ಲ ಅಲ್ಲಿ. ನಾನು ಅವತ್ತಿನ ಡೇಟ್ ಆ ಟೈಮಲ್ಲಿ ಯಾವ ಟೈಮ್ ಬಂದೆ ಆ ಟೈಮಲ್ಲಿ ಪ್ರತಿಯೊಂದು ವಿಡಿಯೋ ಮಾಡ್ತಿದ್ದೀನಿ ನಾನಲ್ಲಿ. ಶಾಂತಿಗ್ರಾಮ ಟೋಲ್ ಗೇಟ್ ಹತ್ರ ಕೃಷ್ಣ ಕೃಷ್ಣ ಹೋಟೆಲ್ ಸೆಕೆಂಡ್ ಫ್ಲೋರ್ ರೂಮಲ್ಲಿ ರೂಮ್ ಮಾಡಿದ್ರು ನನಗೋಸ್ಕರ ಸಪ್ರೇಟ್ ರೂಮ್ ಮಾಡಿ ರಾತ್ರಿ ಒಂಬತ್ತು ರಾತ್ರಿ ನನ್ನ ಕಾಯ್ದು ಕೂತಿದ್ದಿಲ್ಲ ನೀವು ಇಲ್ಲಿ. ನನ್ನ ಜೊತೆ ಮಾತಾಡಿಲ್ಲ ನೀವು. ನಿಮಗೆ ಮಾನ ಮರ್ಯಾದೆ ಇದೆಯಾ ನಿಮ್ಗೆ? ಯಾವ್ದು ಕನ್ನಡ ಭಾಷೆ ಹೇಳಿದ್ರೆ ನಾನಲ್ಲಿ ಎಷ್ಟು ಹಗರಣ ಬೇಕು ನಿಮ್ಮ ಅವ್ರಿಗೆ? ಒಂದಲ್ಲ ಒಂದಲ್ಲ ರೇವಣ್ಣ, ಸಾವಿರ ಹಗರಣ ಅಂತ ಬಂದವೀಗ. ಆದ್ರೆ ನಿನ್ನಷ್ಟು ಲಕ್ಷ ಮಟ್ಟಿಗೆ ಕೆಟ್ಟ ಲುಚ್ಚ ಒಳಗೆ ನಾನು ಹೋಗಲ್ಲ ನಾನಲ್ಲಿ. ನನ್ನ ಸ್ವಾಭಿಮಾನ ಇದೆ ನನ್ನಲ್ಲಿ, ನನಗೆ ಗೌರವ ಇದೆ ನನ್ನಲ್ಲಿ. ಒಬ್ಬ ರಾಜಕಾರಣಿ ಗೌರವಕ್ಕೆ ಪೂಜಿಸ್ತೀನಿ ನಾನಲ್ಲಿ. ಒಂದು ನನ್ನ ಕಟ್ಟಾಕಿದ ಒಂದೇ ಒಂದು ಕಾರಣ ಅಂದ್ರೆ ಪೂಜ್ಯ ದೇವೇಗೌಡರ ಒಂದೇ. ದೇವೇಗೌಡ ಹೆಸರು ಬರಬಾರ್ದು ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಕಟ್ಟಾಕಿದ್ರೆ ತಿಳ್ಕೊಳ್ತೀನಿ ನಿಮಗೆ ಅಲ್ಲಿ. ಗೌರವವಾಗಿ ನಡ್ಕೊಂಡ್ರೆ ಸರಿ ಇಲ್ಲ ಅಲ್ಲಿ. ಬೇಕಾ ಎಲ್ಲ ಪ್ಲೇ ಮಾಡ್ಬೇಕಲ್ಲಿ, ನಾನು ತಂದಿದ್ದೀನಿ ಎಲ್ಲ ಈಗ ಅಲ್ಲಿ. ಯಾರ ಮೇಲೆ ಮಾಡ್ತಿದ್ದೀಯ ನೀನು ಅಲ್ಲಿ? ನೀನು ರಾಜಕೀಯ ಮಾಡಿ ಬೇಡ ಅಂತ ಹೇಳಲ್ಲ. ಇಲ್ಲಿ ಬಂದು ವೇದಿಕೆಯಿಂದ ಕೆಳಗಿಳಿಸೋ ನನಗೆ ಹೇಳ್ತೀಯ, ಡರ್ಟಿ ಫೆಲೋ ಅಂತ ಅಂತೀಯ. ನಿನ್ ಮಗ ದೊಡ್ಡ ಡರ್ಟಿ ಫೆಲೋ ಸಹ ಬಿದ್ದಾನೆ ಇಲ್ಲಿ. ನೀನೇ ಹಾಕಿರೋ ಪೇಪರ್ಗಳೆಲ್ಲ ಇವು, ಫೋಟೋ ಹಾಕಿರೋ ಪೇಪರ್ಗಳೆಲ್ಲ ಇವು. ಅಲ್ಲಿ ಯಾವ ಫೋಟೋ ಹಾಕಿದ್ದಾರೆ? ಯಾವ ಫೋಟೋಗಳೆಲ್ಲ ಇವೆಲ್ಲ ಹಾಕಿದ್ದು? ಫೋಟೋ ಹಾಕಿರೋ ಫೋಟೋಗಳೆಲ್ಲ ಇವು.
ನಾನು ಹಾಕಿದ್ದೀನಾ? ನಿನ್ನ ಮಗ ಎಂ ಪಿ ಪ್ರಜ್ವಲ್ ರೇವಣ್ಣ ಹಾಕಿರೋದು. ನಿನ್ನ ಮಗ ಸ್ಟೇಟ್ ತಂದಿರೋದಲ್ಲಿ. ನನ್ನ ಯಾವ್ದಾರ ಯಾರು ಯಾರ ಹೆಣ್ಮಕ್ಳು ನನಗೆ ತಂದು ಬಿಡುಗಡೆ ಮಾಡ್ತಾನೆ ನೋಡೋಣ, ತಂದ್ಬಿಡು ನೋಡೋಣ, ನಿನ್ ತಾಕತ್ತು ನೋಡೋಣ ನಿಂದಲ್ಲಿ. ಆರು ತಿಂಗಳ ನಾನು ಹೆಂಡತಿ ಜೊತೆಗೆ ಬರೋದು ನಾನಲ್ಲಿ. ನನ್ನ ಮನೆಗೆ ಹೋಗೋದು, ನಾನು ಕಂಡ ಮನೆಗೆ ಹೋಗಲ್ಲ ನನ್ನಲ್ಲಿ. ಪ್ರತಿಯೊಬ್ಬರು ಯಾರು ನನ್ನ ದೊಡ್ಡ ನನ್ನ ತಾಯಿ ಸಮಾನ ನೋಡ್ತೀವಿ ನಾವಲ್ಲಿ. ನಮ್ಮ ಪಕ್ಷ ತತ್ವ ಸಿದ್ಧಾಂತನೇ ಅದು. ಸುತ್ತಮುತ್ತ ಹೆಣ್ಮಕ್ಳು ಪೂಜೆ ಭಾವ ನೋಡ್ತೀವಿ ನಾವಲ್ಲಿ, ಭಾರತ ಮಕ್ಕಳು ನಾವಲ್ಲಿ. ನಿಂತರ ಈ ಲಕ್ಷಣಗಳನ್ನ ಇಳಿಯಲ್ಲ ನಾವಲ್ಲಿ. ಗೌರವವಾಗಿ ಬದುಕಿದ್ರೆ ಗೌರವ. ನೀನ್ ಅನ್ಕೊಂಡಿರ್ಬೋದಲ್ಲಿ ನಾನು ದೊಡ್ಡ ಲೀಡರ್ ಅಂತ ಹೇಳಿ, ನಿನಗಿಂತ ಒಂದು ಹಂತ ಮೇಲಿದ್ದೀನಿ ಅಂತ ಮರಿಬೇಡ ರೇವಣ್ಣ ಇದ್ದೀನೋ. ಹದಿನೆಂಟನೇ ತಾರೀಕು ಮೇಲೆ ಹೋಗ್ತಾ ಇದ್ದೀನಿ ನಾನಲ್ಲಿ. ನಿನ್ ಎಲ್ಲ ಸಂಪೂರ್ಣ ಚಪ್ಪಲಿಗಳನ್ನ ಕೈ ಕೊಟ್ಟಿದ್ದೀನಿ ನಾನು ಇವತ್ತಲ್ಲಿ. ಇಲ್ಲಿ ಬಂದು ಬಕೆಟ್ ಹಿಡಿಯೋ ಕೆಲಸ ಮಾಡ್ತೀಯ, ಅಲ್ಲ ಹೋಗ್ಬಿಟ್ಟು ಅಡ್ಡಾಡ ಮನಿಗೆ ಮೋದಿಗೆ ಮನೆಗೆ ಹೋಗ್ಬಿಟ್ಟು ಸಾಚ ನಾನು ಸಾಬತ್ತ ನಾನು ಸಾಬತ್ತ ಅಂತ ಹೇಳಿ. ಇದನ್ನು ಮೀರಿ ನಿಂಗೆ ಯಾರು ನಿಮಗೆ ಟಿಕೆಟ್, ನಮ್ಮ ಪಕ್ಷ ನಿಮಗೆ ಟಿಕೆಟ್ ಕೊಟ್ಟು ನಿನ್ನೆ ನಮ್ಮ ಹಾಸನ ಜಿಲ್ಲೆ ಸೇರಿಸ್ಕೊಂಡ್ರೆ ಅದು ಯಾವ ಪದ ಬಳಸೋಕೆ ಗೊತ್ತಿಲ್ಲ ಅವ್ರಿಗೆ. ಸತ್ಯ ಹೇಳ್ತೀನಿ ನಿಮಗೆ ಅಲ್ಲಿ ಮಾಧ್ಯಮದ ಮುಖಾಂತರ ಇವತ್ತಲ್ಲಿ. ರಾಜ್ಯದ ಪ್ರತಿಯೊಬ್ಬ ನಾಯಕರು ಗೊತ್ತು ಏನಾಗಿ ರೇವಣ್ಣ ಕತೆ, ರೇವಣ್ಣ ನಾಯಕ ಕುಟುಂಬ ಏನಾಗಿದೆ ಏನಾಗಿದೆ ಅಂತ ಹೇಳಿ. ರಾಜ್ಯದ ನಾಯಕರನ್ನು ತಂದಿದ್ದೀನಿ ನಾನಲ್ಲಿ. Because of Delhi ಮಟ್ಟದಲ್ಲಿ ನಮ್ಮ ಹಾಸನ ಜಿಲ್ಲೆ ಮರ್ಯಾದೆ ಹೋಗಬಾರ್ದು. ನನ್ನ ನನ್ನ ಜಿಲ್ಲೆ ಮೇಲೆ ಸ್ವಾಭಿಮಾನ ಇದೆ, ನನ್ನ ಜಿಲ್ಲೆ ನಾಯಕರ ಮೇಲೆ ಸ್ವಾ- ಸ್ವಾಭಿಮಾನ ಇದೆ ನನ್ನಲ್ಲಿ. ನಮ್ಮ ಜಿಲ್ಲೆಯಲ್ಲಿ ಒಂದು ಹೆಣ್ಣು ಮಕ್ಕಳ ಮೇಲೆ ನನ್ನ ಗೌರವ ಇದೆ ಅಲ್ಲಿ, ಅವ್ರನ್ನ ಪೂಜ್ಯ ಭಾವನೆ ನೋಡ್ತೀವಿ ನಾವಲ್ಲಿ. ನಿಮ್ಮ ದುಡ್ಡದ ದುಡ್ಡಿನ ಆಸೆಗೆ, ನಿಮ್ಮ ಅಧಿಕಾರದ ಆಸೆಗೆ, ನಿಮ್ಮ ಭ್ರಷ್ಟಾಚಾರದ ಗ- ಗೂಂಡಾಗಿರಿಗೆ, ದೌರ್ಜನ್ಯಕ್ಕೆ ಎಷ್ಟು ಜನ ಬಲಿಯಾಗಿದ್ದಾರೆ ಇವತ್ತು ನಿಮ್ಮ ಕುಟುಂಬಕ್ಕೆ? ಎಷ್ಟು ಕುಟುಂಬ ಹಾಳಾಗಿದೆ ಇವತ್ತು? ನಾನೇನಾದ್ರೂ ವಿಡಿಯೋ ರಿಲೀಸ್ ಮಾಡಿದ್ರೆ ಎಷ್ಟು ಕುಟುಂಬ ನೇಣಾಕಿರ್ತದೆ ಇವತ್ತದು? ಯಾರು ಹೇಳಿದಾರೆ ಅದಕ್ಕೆ? ಎಚ್ಚರಿಕೆಯಿಂದ ಬರ್ತಾರೆ ಅಣ್ಣ.